ಏನೋ ಪ್ರಶಾಂತ್, ತುಂಬ ಖುಷಿಯಲ್ಲಿದ್ದಿ? ಇನ್ನೊಂದು ಸ್ವಲ್ಪ ಹೊತ್ತಿಗೆ ನನ್ನ ಅಕ್ಕನ ಮದುವೆ, ಅದಕ್ಕೆ ಖುಷಿಯಾಗಿದ್ದೀನಿ. ಎಷ್ಟು ದಿನದ ಕನಸು ನಮ್ಮ ಅಕ್ಕನ ಹೀಗೆ ಮದುಮಗಳಾಗಿ ನೋಡಬೇಕು ಹೇಳಿ, ಇವಾಗ ನೆರವೇರ್ತದೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಮದುಮಗಳನ್ನ ಕರ್ಕೊಬರ್ರಿ.
ಹಾಂ ಸರಿ. ಲಾವಣ್ಯ, ಲಾವಣ್ಯ, ಇವಳೇನು ಇವಳು ಎಲ್ಲೂ ಕಾಣಿಸ್ತಾನೆ ಇಲ್ಲ. ಹಾಂ, ಇದ್ಯಾವುದಿದು ಲೆಟರು?
ನನಗೆ ಈ ಮದುವೆ ಇಷ್ಟ ಇಲ್ಲ. ನಾನು ಇಷ್ಟಪಡ್ತಿರೋ ಹುಡುಗನ ಜೊತೆ ಹೋಗ್ತಾ ಇದ್ದೇನೆ. ನನ್ನನ್ನು ಕ್ಷಮಿಸ್ಬಿಡಿ ಅಪ್ಪ ಅಮ್ಮ.
ಅದಕ್ಕೆ ಲಾವಣ್ಯ ಓಡೋಗಿದ್ದಾಳೆ. ಈ ಲೆಟರ್ ನೋಡಿ.
ಮದುವೆ ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಾಗಿದೆ.
ಕೇಳಿದ್ಯಾ ಸುದ್ದಿ? ಮದುವೆ ಹೆಣ್ಣು ಓಡೋದ್ಲಂತೆ.
ಏನಾಯ್ತು ಸರಳ? ಲಾವಣ್ಯ ಎಲ್ಲಿ?
ರೀ, ಲಾವಣ್ಯ ಈ ಲೆಟರ್ ಬರ್ದಿಟ್ಟು ಓಡೋಗಿದ್ದಾಳೆ ರೀ. ನಮಗೆಲ್ಲ ಮೋಸ ಮಾಡಿಬಿಟ್ಲು ಅವಳು.
ಏನು? ಆ ಆ.
ರೀ ರೀ.
ಅಪ್ಪ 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 ಅಪ್ಪ.
5 ವರ್ಷದ ಹಿಂದೆ ನಡೆದ ಆ ಘಟನೆ ಇವಾಗ ಪ್ರಶಾಂತ್ ಕನಸಿನಲ್ಲಿ ಕಂಡಿದ್ದೇ ಒಂದು ಸಾರಿ ಗಾಬರಿಯಿಂದ ಹೇಳ್ತಾನೆ. ಎದುರಿಗೆ ತಂದೆಯವರ ಫೋಟೋ ಇರುತ್ತೆ. ಎದ್ದು ತಂದೆಯವರ ಫೋಟೋ ನೋಡ್ತಾ ಅಳುತ್ತಾ ಇರುತ್ತಾನೆ.
ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮ್ಮ ಕುಟುಂಬನ ಕಾಪಾಡಪ್ಪ ತಂದೆ. ರೀ, ಆರತಿ ತಗೊಳ್ರಿ. ತಗೊಳಮ್ಮ.
ಅಮ್ಮ, ಕಾರ್ತಿಕ್ ಇನ್ನೂ ಬರಲಿಲ್ವಾ?
ಕಾರ್ತಿಕ ಕಾರಲ್ಲೇನೋ ಫೈಲ್ ಇದೆ ಅಂತ ತರಕ್ ಹೋದ.
ಸರಿ ಅಮ್ಮ, ನಾ ರೂಮ್ನಲ್ಲಿ ಇರ್ತೆ. ಅವನು ಬಂದರೆ ಒಂಚೂರು ನನ್ನ ರೂಮ್ ಹತ್ರ ಬರೋಕೆ ಹೇಳು. ಹಾಯ್ ಪ್ರಶಾಂತ್, ಕೆಳಗೆ ಎಲ್ಲರೂ ನಿನ್ನ ಮದುವೆ ವಿಷಯದ ಬಗ್ಗೆನೇ ಮಾತಾಡ್ಕೊಳ್ತಿದ್ದಾರೆ. ಅದು ಸರಿ, ನಿನ್ನ ಮಾವನ ಮಗಳು ಸಿರಿನ ಮದುವೆ ಆಗೋಕೆ ನಿನಗೆ ಇಷ್ಟನೇನಾ? ಅದೇನೋ ಹಾಗಂತೀಯ? ಇಷ್ಟ ಇಲ್ಲ ಅಂದಿದ್ರೆ ಈ ಮದುವೆಗೆ ನಾನು ಯಾಕೆ ಒಪ್ಕೊಳ್ತಿದ್ದೆ?
ಅದಲ್ವೋ, ನಾನು ನಿಮ್ಮನ್ನು ಸಣ್ಣವರಿಂದ ನೋಡ್ತಾ ಇದ್ದೇನೆ. ಸಿರಿ ನಿಮ್ಮ ಮನೆಗೆ ಬಂದಾಗೆಲ್ಲ ನೀವಿಬ್ಬರು ಕ್ಲೋಸಾಗಿ ಮಾತಾಡಿರೋದು ಒಂದು ದಿನನೂ ನೋಡಿಲ್ಲ. ಅದಕ್ಕೆ ಹೀಗೆ ಕೇಳಿದೆ. ನಾವಿಬ್ಬರು ಚಿಕ್ಕವರಿಂದನೂ ಒಟ್ಟಿಗೆ ಬೆಳೆದವರು. ನಮ್ಮ ಮಧ್ಯೆ ಹೊಸ್ದಾಗಿ ಏನು ಮಾತಿರ್ತದೋ? ಸಿರಿ ಹೇಗಿದ್ದಾಳೆ ಅಂತ ನನಗೆ ನಿನಗೆ ಗೊತ್ತಿರೋ ವಿಷಯನೇ ಅಲ್ಲ. ಯಾವುದೋ ಗೊತ್ತಿಲ್ಲದೆ ಇರೋ ಹುಡುಗಿನ ಮದುವೆಯಾಗಿ ಕಷ್ಟಪಡೋ ಬದಲು ನಮ್ಮ ಮಾವನ ಮಗಳನ್ನೇ ಮದುವೆ ಆಗೋದು ಒಳ್ಳೆಯದು. ಅದು ಅಲ್ಲದೆ ನಮ್ಮ ಮನೇಲಿರೋ ತರಲೆ ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕೆ ಸಿರಿನೇ ಸರಿ. ಎಲ್ಲಕ್ಕಿಂತ ಮತ್ತೊಂದು ವಿಷಯ ಏನಂದರೆ, ನಮ್ಮ ಕುಟುಂಬದಿಂದ ಮಾವನವ್ರ ಕುಟುಂಬಕ್ಕೆ ತುಂಬಾ ಅನ್ಯಾಯ ಆಗಿದೆ. ನಾನು ಸಿರಿನ ಮದುವೆ ಆಗೋದ್ರಿಂದ ಮಾವನವ್ರ ನೋವನ್ನ ಸ್ವಲ್ಪನಾದರೂ ಕಡಿಮೆ ಮಾಡ್ಬೋದಾ? ಹೀಗೆಲ್ಲ ರೀತಿ ಯೋಚನೆ ಮಾಡಿನೇ ಸಿರಿನ ಮದುವೆ ಆಗೋಕೆ ಒಪ್ಕೊಂಡಿದ್ದು. ಸರಿ ಮಾರಾಯ.
ಕಾರ್ತಿಕ್ ಅಪ್ಪ ಅಮ್ಮ ಒಂದು ಹಳ್ಳಿಯಲ್ಲಿ ಇರ್ತಾರೆ. ಕಾರ್ತಿಕ್ ಇಲ್ಲಿ ಮನೆ ತಗೊಂಡಿದ್ರು ಪ್ರಶಾಂತನ ಬಲವಂತದಿಂದ ಪ್ರಶಾಂತ್ ಮನೆಯಲ್ಲಿಯೇ ಇರ್ತಾನೆ. ಕಾರ್ತಿಕ್ ಪ್ರಶಾಂತ್ ಸಣ್ಣವರಿಂದಾನೂ ಜೊತೆಗೆ ಓದ್ತಿದ್ದ ಒಳ್ಳೆ ಸ್ನೇಹಿತರು. ಇವಾಗ ಇಬ್ರು ಸೇರಿ ಬಿಸ್ನೆಸ್ ಮಾಡ್ತಿದ್ದಾರೆ. ಪ್ರಶಾಂತ್ನ ಸಂತೋಷವಾಗಿ ಇಡೋ ಹುಡುಗಿ ಅವನ ಜೀವನದಲ್ಲಿ ಬರಬೇಕು ಅಂತ ಕಾರ್ತಿಕ್ನ ಆಸೆ. ಆದ್ರೆ ಪ್ರಶಾಂತ್ ಸಿರಿನ ಮದ್ವೆ ಆಗೋದು ಕಾರ್ತಿಕ್ನಿಗೆ ಇಷ್ಟ ಇರಲ್ಲ. ನಿಜ ಹೇಳ್ಬೇಕು ಅಂದ್ರೆ ಸಿರಿ ಅಂದ್ರೇನೆ ಇಷ್ಟ ಇರಲ್ಲ.
ಬಾ, ಟಿಫನ್ ಮಾಡಿ ಆಫೀಸಿಗೆ ಹೋಗುವ.
ಸತ್ತೆ ನಾನಿವತ್ತು. ಇಷ್ಟೊತ್ತಿಗೆ ಅಣ್ಣ ಆಫೀಸಿಗೆ ಹೋಗಿರ್ತಾನೆ ಅಂತ ಈ ಡ್ರೆಸ್ ಹಾಕೊಂಡು ಬಂದೆ. ಇವಾಗ ಅದೇ ನನಗೆ.
ಏನಿದು ನಿನ್ನ ಡ್ರೆಸ್? ಹಾಂ?
ಅದು ಅಣ್ಣ, ಇವತ್ತು ಕಾಲೇಜ್ ಡ್ರೆಸ್ ಇರಲ್ಲ, ಅದಕ್ಕೆ ಈ ಡ್ರೆಸ್ ಹಾಕೊಂಡಿದ್ದೇನೆ.
ಕಾಲೇಜ್ ಡ್ರೆಸ್ ಇರಲ್ಲ ಅಂತ ಇಂಥ ಡ್ರೆಸ್ ಹಾಕ ಬಾ ಅಂದ್ರ ನಿಮ್ಮ ಕಾಲೇಜವರು?
ಅವರೇನು ಹೇಳಿಲ್ಲ.
ಇನ್ನೂ ಹಾಗೆ ನಿಂತಿದೆಯಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಡ್ರೆಸ್ ಚೇಂಜ್ ಆಗಬೇಕು.
ಸರಿ ಅಣ್ಣ.
ಪಾಪ ಅವಳನ್ನ ಯಾಕೆ ಹಾಗೆ ಹೆದರ್ಸ್ತೀಯೋ? ಇಂಥ ಡ್ರೆಸ್ ಹಾಕೊಳ್ಳೋದೆಲ್ಲ ಇವಾಗಿನ ಹುಡುಗಿರಿಗೆ ಕಾಮನ್. ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು? ಹೀಗೆ ಮಕ್ಳಿಗೆ ಫ್ರೀಡಮ್ ಕೊಟ್ಟರೆ ಏನಾಗುತ್ತೆ ಅಂತ ಆ ಮಹಾತಾಯಿ ವಿಷಯದಲ್ಲಿ ಗೊತ್ತಾಗಿಲ್ವಾ? ಇನ್ನೊಂದು ಸಾರಿ ಈ ಮನೇಲಿ ಅಂಥ ಘಟನೆ ಆಗಬಾರ್ದು ಅಂದರೆ ನಾ ಮಕ್ಕಳ ಜೊತೆ ಹೀಗೆ ಇರಬೇಕು.
ಅಮ್ಮ, ನಂಗೆ ದೋಸೆ ಬೇಡ, ಇಡ್ಲಿ ಬೇಕು.
ನಾಳೆ ಮಾಡ್ತೆ, ಇವತ್ತು ದೋಸೆನೇ ತಿನ್ನು, ಜಾಣ ಅಲ್ಲ.
ನಂಗೆ ಬೇಡ, ಇಡ್ಲಿನೇ ಬೇಕು.
ಏನೋ ಅದು, ತಿಂಡಿ ತಿನ್ನೋದು ಬಿಟ್ಟು ಪ್ಲೇಟ್ ಜೊತೆ ಆಟ ಆಡ್ತಾ ಇದೀಯಾ? ಟೈಮ್ ಆಗಲಿಲ್ಲ ನಿನಗೆ ಸ್ಕೂಲ್ಗೆ? ನಿನ್ನೆ ನಿನ್ನ ಪ್ರೋಗ್ರೆಸ್ ರಿಪೋರ್ಟ್ ಮೆಸೇಜ್ ಬಂತು. ಯಾವ ಸಬ್ಜೆಕ್ಟ್ ಮೇಲೂ 50 ದಾಟಿಲ್ಲ. ಓದ್ತಿರೋ 10th class ಅಂತ ನೆನಪಿದ್ಯಾ?
ಸಾರಿ ಅಣ್ಣ, ಈ ಸಾರಿ ಚೆನ್ನಾಗೇ ಓದ್ತೇನೆ.
ಈ ಸಾರಿ ಮತ್ತೆ ಅದೇ ನಂಬರ್ ಬಂತು ಅಂದರೆ ನಿನ್ನ ಸ್ಕೂಲ್ ಬಿಡಿಸಿ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ತೇನೆ, ನೆನಪಿರಲಿ. ಅತ್ತೆ, ಇವ್ರಿಗೆ ಒಳ್ಳೆ ಟೀಚರ್ನ ಟ್ಯೂಷನಿಗೆ ಕರೆಸ್ತೇನೆ. ಇವ್ರು ಆ ಕ್ಲಾಸ್ನ ಸರಿಯಾಗಿ ಅಟೆಂಡ್ ಆಗ್ತಾಯಿದಾರೋ ಇಲ್ಲೋ ಅಂತ ನೋಡ್ತಾ ಇರ್ರಿ.
ಸರಿನೋ, ಇನ್ನು ಸ್ವಲ್ಪ ದಿನ ನಿನ್ನ ಮದುವೆ ಆಗಿ ಸಿರಿ ಮನೆಗೆ ಬಂದರೆ ಮಕ್ಕಳನ್ನ ಸಿರಿನೇ ನೋಡ್ಕೊಳ್ತಾಳೆ.
ಪಾಪ ಪ್ರಶಾಂತ್ ನೋಡಿನೇ ಅರ್ಧ ಹೆದರ್ಕೊಳ್ತಾರೆ. ಇನ್ನು ಸಿರಿನೂ ಈ ಮನೆಗೆ ಸೊಸೆಯಾಗಿ ಬಂದರೆ ಇವ್ರ ಗತಿ ಮುಗ್ದೇ ಹೋಯ್ತು. ಹಾಗೆ ನೀನು ಇನ್ನೊಂದ್ಸಲ ಆ ಡ್ರೆಸ್ ಹಾಕ್ಕೊಂಡ್ರೆ ಎಲ್ಲ ಡ್ರೆಸ್ನು ಸುಟ್ಟಾಕ್ಬಿಡ್ತೇನೆ, ಹುಷಾರು.
ಸರಿ ಅಣ್ಣ.
ಡಾಕ್ಟರ್, ಇವಾಗ ಹೇಗಿದ್ದಾನೆ ಚಿನ್ನು?
ನೋಡಮ್ಮ, ಇವಾಗ ಓಕೆ, ಬಟ್ ನೀವು ಆದಷ್ಟು ಬೇಗ ಅಮೌಂಟ್ ಕಟ್ಟಬೇಕಾಗ್ತದೆ, ಇಲ್ಲಾಂದ್ರೆ ನಾವು ಟ್ರೀಟ್ಮೆಂಟ್ ಶುರು ಮಾಡೋಕ್ಕಾಗಲ್ಲ.
ಡಾಕ್ಟರ್, ನಾನು ದುಡ್ಡು ಅರೇಂಜ್ ಮಾಡ್ತೇನೆ, ನೀವು ಆದಷ್ಟು ಬೇಗ ಟ್ರೀಟ್ಮೆಂಟ್ ಶುರು ಮಾಡಿ.
ಸರಿ ಮೇಡಮ್, ಇನ್ನೊಂದು 2 ದಿನ ಇವರು ಇಲ್ಲೇ ಅಡ್ಮಿಟ್ ಆಗಿರಲಿ. ನೀವು ಎಷ್ಟು ಬೇಗ ದುಡ್ಡು ಕಟ್ತೀರೋ ಅಷ್ಟು ಬೇಗ ನಾವು ಟ್ರೀಟ್ಮೆಂಟ್ ಶುರು ಮಾಡ್ತೇವೆ.
ಸರಿ ಡಾಕ್ಟರ್.
ಅಕ್ಕ, ಡಾಕ್ಟರ್ ಏನಂದ್ರು? ಚಿನ್ನು ಆರಾಮಿದ್ದಾಳೆ ಅಲ್ಲ?
ಇಲ್ಲ ರಾಹುಲ್, ಚಿನ್ನು ಟ್ರೀಟ್ಮೆಂಟ್ಗೆ ತುಂಬಾ ದುಡ್ಡು ಖರ್ಚಾಗ್ತದಂತೆ.
ದುಡ್ಡಿಗೆ ಇವಾಗ ಏನ್ ಮಾಡೋದಕ್ಕ?
ಈ ಸಣ್ಣ ಪುಟ್ಟ ಕಳ್ತನ ಬಿಟ್ಟು ದೊಡ್ಡ ದೊಡ್ಡ ಕಳ್ತನ ಮಾಡಬೇಕು. ಹೇಗಾದ್ರೂ ಮಾಡಿ ದುಡ್ಡು ಅರೇಂಜ್ ಮಾಡ್ಲೇಬೇಕು ರಾಹುಲ್. ಇವಳು ನಮ್ಮ ಕಥೆಯ ನಾಯಕಿ ದೀಪ. ಸಣ್ಣ ಪುಟ್ಟ ಕಳ್ತನ ಮಾಡ್ತಾ ಜೀವನ ನಡೆಸ್ತಿರ್ತಾಳೆ. ಇವಳ ವಠಾರದಲ್ಲಿ ಒಂದು ಜೋಡಿ ಆಕ್ಸಿಡೆಂಟಲ್ ಸತ್ತೋಗಿರ್ತಾರೆ. ಅವರ ಮಗಳೇ ಈ ಚಿನ್ನು. ಅನಾಥವಾಗಿದ್ದ ಚಿನ್ನುನ ದತ್ತು ತೆಗೆದುಕೊಂಡು ಹಾಸ್ಟೆಲ್ ಅಲ್ಲಿಟ್ಟು ಓದಿಸ್ತಾ ಇರ್ತಾಳೆ. ಆದ್ರೆ ಚಿನ್ನುಗೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇರೋದ್ರಿಂದ ಅವಾಗ ಅವಾಗ ಆರೋಗ್ಯ ಸಮಸ್ಯೆ ಆಗ್ತಿರುತ್ತೆ. ದೊಡ್ಡ ದೊಡ್ಡ ಕಳ್ತನನಾದ್ರೂ ಮಾಡಿ ಚಿನ್ನುಗೆ ಟ್ರೀಟ್ಮೆಂಟ್ ಮಾಡಿಸ್ಬೇಕು ಅಂತ ಅನ್ಕೊಳ್ತಾಳೆ. ಬಂಗಾರದಂತ ಮನ್ಸಿರೋ ದೀಪಗೆ ಸ್ಟ್ರಿಕ್ಟ್ ರೂಲ್ಸ್ ಫಾಲೋ ಮಾಡೋ ಪ್ರಶಾಂತ್ ಜೋಡಿ ಆಗ್ತಾನ?